ಇತ್ತೀಚೆಗೆ ಛಾಯಾಗ್ರಹಣ ಕ್ಷೇತ್ರದಲ್ಲೂ ಪೈಪೋಟಿ ಹೆಚ್ಚಾಗಿದೆ. ಮಾಧ್ಯಮಗಳಲ್ಲಿ ಛಾಯಾಗ್ರಾಹಕರಿಗೆ ವಿಶೇಷ ಸ್ಥಾನ ದೊರೆತಿದೆ. ವೃತ್ತಿಯಲ್ಲೂ ನಾನಾ ಕಾರಣಗಳಿಂದ ಸ್ಪರ್ಧೆ ಉಂಟಾಗಿದೆ. ಸದ್ಯದ ಬೇಡಿಕೆಗಳನ್ನು ಗಮನಿಸಿ ಛಾಯಾಗ್ರಾಹಕರು ಹೊಸತನಕ್ಕೆ ತುಡಿಯಬೇಕು. ದರ ಪೈಪೋಟಿಗಿಂತ ಉತ್ತಮ ಗುಣಮಟ್ಟದ ಸೌಲಭ್ಯವನ್ನು ಗ್ರಾಹಕರಿಗೆ ನೀಡಿದರೆ ಮಾತ್ರ ಛಾಯಾಗ್ರಾಹಕ ಉದ್ಯಮ ಪರಿಪೂರ್ಣವಾಗಲು ಸಾಧ್ಯವಾಗುತ್ತದೆ ಎಂದು ಬೇಲೂರು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ತಿಳಿಸಿದರು.
ಇತ್ತೀಚೆಗೆ ಛಾಯಾಗ್ರಹಣ ಕ್ಷೇತ್ರದಲ್ಲೂ ಪೈಪೋಟಿ ಹೆಚ್ಚಾಗಿದೆ. ಮಾಧ್ಯಮಗಳಲ್ಲಿ ಛಾಯಾಗ್ರಾಹಕರಿಗೆ ವಿಶೇಷ ಸ್ಥಾನ ದೊರೆತಿದೆ. ವೃತ್ತಿಯಲ್ಲೂ ನಾನಾ ಕಾರಣಗಳಿಂದ ಸ್ಪರ್ಧೆ ಉಂಟಾಗಿದೆ. ಸದ್ಯದ ಬೇಡಿಕೆಗಳನ್ನು ಗಮನಿಸಿ ಛಾಯಾಗ್ರಾಹಕರು ಹೊಸತನಕ್ಕೆ ತುಡಿಯಬೇಕು. ದರ ಪೈಪೋಟಿಗಿಂತ ಉತ್ತಮ ಗುಣಮಟ್ಟದ ಸೌಲಭ್ಯವನ್ನು ಗ್ರಾಹಕರಿಗೆ ನೀಡಿದರೆ ಮಾತ್ರ ಛಾಯಾಗ್ರಾಹಕರು ಉದ್ಯಮ ಪರಿಪೂರ್ಣವಾಗಲು ಸಾಧ್ಯವಾಗುತ್ತದೆ ಎಂದು ಬೇಲೂರು ಪುರಸಭೆ ಅಧ್ಯಕ್ಷೆ ತೀರ್ಥಕುಮಾರಿ ಹೇಳಿದರು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ತಾಲೂಕು ವೃತ್ತಿ ನಿರತ ಛಾಯಾಗ್ರಾಹಕ ಸಂಘದ ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭದ ಉದ್ಘಾಟನೆ ನಡೆಸಿ ಮಾತನಾಡಿದ ಅವರು, ಮೊಬೈಲ್ ಹಾವಳಿಯಿಂದ ಛಾಯಾಗ್ರಾಹಕ ಸ್ಥಿತಿ ನಿಜಕ್ಕೂ ಶೋಚನೀಯವಾಗಿದೆ. ಜೀವನದಲ್ಲಿ ಯಾವಾಗಲೂ ನಗು ನಗುತ್ತಾ ಇರಬೇಕು. ನಗು ಇದ್ದರೆ ಜೀವನ ಸುಂದರ. ನಗಿಸುವ ಕೆಲಸವನ್ನ ಫೋಟೋಗ್ರಾಫರ್ಸ್ ಎಲ್ಲರನ್ನೂ ಎಚ್ಚರಗೊಳಿಸುವ ಶಕ್ತಿ ಫೋಟೋಗ್ರಾಫರ್ನಲ್ಲಿದೆ. ಪುರಸಭೆಯಿಂದ ಛಾಯಾಗ್ರಾಹಕರಿಗೆ ದೊರೆಯುವ ಸೌಲಭ್ಯಗಳನ್ನ ನೀಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತದೆ. ಛಾಯಾಗ್ರಾಹಕರು ಎಂದಿಗೂ ಕೀಳರಿಮೆ ಬೆಳೆಸಿಕೊಳ್ಳದೆ ನೀವು ನಂಬಿದ ಕೆಲಸವನ್ನ ನಿಷ್ಠೆಯಿಂದ ಮಾಡಿದ್ರೆ ಮಾತ್ರ ಫಲ ದೊರೆಯುತ್ತದೆ ಎಂದರು. ಸಾಲುಮರದ ತಿಮ್ಮಕ್ಕ ಅಂತಾರಾಷ್ಟ್ರೀಯ ಫೌಂಡೇಶನ್ ಅಧ್ಯಕ್ಷ ಬಳ್ಳೂರು ಉಮೇಶ್ ಮಾತನಾಡಿ, ಸಮಾಜದ ಮಹತ್ವದ ಕ್ಷಣ ಹಾಗೂ ವ್ಯಕ್ತಿಯೊಬ್ಬರ ಸಂತಸದ ಕ್ಷಣಗಳನ್ನ ಚಿತ್ರಗಳ ಮೂಲಕ ಹಿಡಿದಿರುವುದು ವೃತ್ತಿಯ ವಿಶೇಷವಾಗಿದೆ. ಪತ್ರಿಕಾ ಛಾಯಾಗ್ರಾಹಕರು, ವಿಡಿಯೋಗ್ರಾಫರ್ಗಳು ಅಥವಾ ಛಾಯಾಗ್ರಹಣ ವೃತ್ತಿ ಹೊಂದಿರುವವರು ಸಮಾಜದ ಅವಿಭಾಜ್ಯ ಅಂಗವಾಗಿದ್ದಾರೆ. ಸಂಘಟನೆಯಿಂದ ಬೇಡಿಕೆಗಳನ್ನು ಈಡೇರಿಸಲು ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಪ್ರಯತ್ನ ಮುಂದುವರಿಯಬೇಕು ಎಂದು ಸಲಹೆ ನೀಡಿದ ಅವರು, ಸರ್ಕಾರ ಶೀಘ್ರವೇ ಛಾಯಾಗ್ರಾಹಕ ನಿಗಮದ ಸ್ಥಾಪಿಸಲು ಮುಂದಾಗುವುದರ ಜೊತೆಗೆ ಅವರ ಸಂಕಷ್ಟಗಳಿಗೆ ನೆರವಾಗಬೇಕು ಎಂದು ಮನವಿ ಮಾಡಿದರು. ತಾಲೂಕು ವೃತ್ತಿನಿರತ ಛಾಯಾಗ್ರಾಹಕ ಸಂಘದ ಮಾಜಿ ಕಾರ್ಯಾಧ್ಯಕ್ಷ ರಾಘವೇಂದ್ರ ಹೊಳ್ಳ ಮಾತನಾಡಿ, ಛಾಯಾಗ್ರಾಹಕರು ತೀವ್ರ ಪೈಪೋಟಿ ದಿನಮಾನದಲ್ಲಿ ತಂತ್ರಜ್ಞಾನ ಅಳವಡಿಸಿಕೊಳ್ಳಬೇಕಿದೆ. ಕಾರಣದ ದುಬಾರಿ ಮೊಬೈಲ್ ಆಕ್ರಮಣದಿಂದ ಛಾಯಾಗ್ರಾಹಕ ಉದ್ಯಮ ಮೇಲೆ ಕರಿನೆರಳು ಬಿದ್ದಿದೆ. ಛಾಯಾಗ್ರಾಹಕ ಸಂಘ ಅಸಂಘಟಿತ ಸಂಸ್ಥೆಯಾದ ಕಾರಣದಿಂದ ಸರ್ಕಾರ ಅಥವಾ ಸ್ಥಳೀಯ ಸಂಸ್ಥೆಗಳು ಈ ಸಂಘಕ್ಕೆ ಸರ್ಕಾರದಿಂದ ಬರುವ ಸವಲತ್ತುಗಳನ್ನು ಒದಗಿಸಿದರೆ ಮಾತ್ರ ಬದುಕು ನಡೆಸಲು ಸಾಧ್ಯವಾಗುತ್ತದೆ. ಸಂಘಟನೆಯಲ್ಲಿ ಎಂದಿಗೂ ಅಹಂ ಇಟ್ಟುಕೊಳ್ಳದೆ ನಮ್ಮದು ನಾವು ಎನ್ನುವ ಭಾವನೆಯಿಂದ ಸಂಘಟನೆಯಲ್ಲಿ ತೊಡಗಿಸಿಕೊಳ್ಳಬೇಕಿದೆ ಎಂದು ಸಲಹೆ ನೀಡಿದರು. ನಂತರ ಮಾತನಾಡಿದ ತಾಲೂಕು ವೃತ್ತಿನಿರತ ಛಾಯಾಗ್ರಾಹಕ ಸಂಘದ ಅಧ್ಯಕ್ಷ ಮಲ್ಲೇಶ್, ಛಾಯಾಗ್ರಾಹಕರು ಸಮಾಜದ ಪ್ರತಿಬಿಂಬವಾಗಿದ್ದಾರೆ. ಒಗ್ಗಟ್ಟಿನೊಂದಿಗೆ ಸಂಘಟಿತವಾದರೆ ಇನ್ನೂ ಹೆಚ್ಚಿನ ಯಶಸ್ಸು ಗಳಿಸಲು ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಎಲ್ಲ ಛಾಯಾಗ್ರಾಹಕರ ಸಂಘಟನೆಗೆ ಒತ್ತು ನೀಡಬೇಕಿದೆ.
ತಾಲೂಕಿನಲ್ಲಿ ಎಪ್ಪತ್ತೈದಕ್ಕೂ ಹೆಚ್ಚಿನ ಛಾಯಾಗ್ರಾಹಕರು ಇದ್ದು ಅವರು ಕೂಡ ಸಂಕಷ್ಟದಲ್ಲಿದ್ದಾರೆ ಎಂದ ಅವರು, ಸರ್ಕಾರ ಯೋಜನೆ ರೂಪಿಸುವ ಸಂದರ್ಭದಲ್ಲಿ ಛಾಯಾಗ್ರಾಹಕರಿಗೂ ಸವಲತ್ತುಗಳನ್ನು ನೀಡಿದರೆ ಅವರ ಬದುಕು ಹಸನಾಗುತ್ತದೆ. ವೃತ್ತಿಪರ ಸಂದರ್ಭದಲ್ಲಿ ಅವರಿಗೆ ತೊಂದರೆಯಾದರೆ ಸಹಾಯಹಸ್ತ ನೀಡಬೇಕು ಎಂದು ಮನವಿ ಮಾಡಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕ ಛಾಯಾಗ್ರಾಹಕ ಸಂಘದ ನಿರ್ದೇಶಕ ಜಯಚಂದ್ರ, ನಿಕಟಪೂರ್ವ ಅಧ್ಯಕ್ಷ ಎಬಿ ಪ್ರಕಾಶ್ ಮಾತನಾಡಿದರು. ಉಳಿದಂತೆ ಹಗರೆ ಚಂದ್ರು, ಎಬಿ ಸುರೇಶ್, ಕೃಷ್ಣಮೂರ್ತಿ, ಉಮೇಶ್, ನಾಗೇಶ್, ಸತೀಶ್, ಭವ್ಯ, ಯದುನಂದನ್, ವೇಣುಕುಮಾರ್, ಅರೆಹಳ್ಳಿ ಮುಸ್ತಫಾ ಇನ್ನು ಮುಂತಾದವರು ಹಾಜರಿದ್ದರು.
ಹನ್ನೆರಡನೇ ವರ್ಷದ ವಾರ್ಷಿಕೋತ್ಸವನ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಹೇಳ್ತಾ ಇದ್ರು ಸಂಸ್ಥಾಪಕ ಅಧ್ಯಕ್ಷರಾಗಿ ಇದ್ರು ಅಂತ. ನಾವು ಚಿಕ್ಕದ್ರಿಂದ ನೋಡಿದೀವಿ. ನಾವು ಅನೇಕ ಸ್ಟುಡಿಯೋಗಳು, ಮೂರ್ನಾಲ್ಕು ಸ್ಟುಡಿಯೋಗಳು ಇದ್ದಿದ್ದಷ್ಟೇ ಬೇಲೂರು ಮೈನ್ ರೋಡಲ್ಲಿ. ಆ ನಂತರದಲ್ಲಿ ಅನೇಕ ಸ್ಟುಡಿಯೋಗಳು ಬಂದರೂ ಸಹ ಇವತ್ತು ಛಾಯಾಗ್ರಾಹಕರ ಸ್ಥಿತಿ ಸ್ವಲ್ಪ ಚಿಂತಾಜನಕವಾಗಿದೆ. ಖಂಡಿತವಾಗಿ ನಾವು ಮಾತಾಡುವಾಗ ಅನ್ಕೊಳ್ತಾ ಇದ್ವಿ, ಅವರಲ್ಲಿ ಏನೇ ಕಷ್ಟ ಇದ್ರೂ ಸಹ ಸ್ಮೈಲ್ ಪ್ಲೀಸ್ ಅಂತ ಹೇಳೋದು ಅವರ ಅಂಥವ್ರಿಗೆಲ್ಲ ಒಂದಷ್ಟು ಸೈಟು, ಮನೇನ, ಇವೆಲ್ಲ ಸಾಲ ಸೌಲಭ್ಯಗಳೆಲ್ಲ ಸಿಗುವಂಥದ್ದಾದ್ರೆ ನೀವು ಸಹ ಮುಂದೆ ಬರೋದಕ್ಕೆ ಸಹಾಯ ಆಗುತ್ತೆ. ನೀವು ಸರ್ಕಾರದಿಂದ ಹೋರಾಟ ಮಾಡಬೇಕಾಗುತ್ತೆ. ಸುಮ್ಮನೆ ಯಾರೂ ಸಹ ಕೊಡಕ್ಕೆ ಬರಲ್ಲ ನಿಮಗೆ. ನೀವು ಮನೇಲಿ ಕೂತ್ರೆ ನೀವು ಹೋರಾಟ ಮಾಡೇ ಗಳಿಸ್ಕೋಬೇಕಾಗುತ್ತೆ, ಯಾವುದನ್ನು ತಗೋಬೇಕಾದ್ರೂ ಸಹ. ನಮಗೆ ಪುರಸಭೆಯಿಂದ ಏನು ಕೊಡ್ಬೇಕಂತ ನಮ್ಗೆ ಗೊತ್ತಿಲ್ಲ. ಇವತ್ತು.
ಈ ಒಂದು ಆಮೇಲೆ ಏನಾಗ್ತದೆ, ಲಕ್ಷ ಲಕ್ಷ ಬಿಲ್ ಆದ ತಕ್ಷಣ ಪೂರ್ತಿ ನಮ್ಮ ಗ್ರಾಮೀಣ ಪ್ರದೇಶ, ನಮ್ಮ ಬೇಲೂರು, ಹಾಸನ, ಚಿಕ್ಕಮಗಳೂರು ಇಂಥ ಪ್ರದೇಶಗಳಲ್ಲಿ ಇರ್ತಕ್ಕಂಥ ಛಾಯಾಗ್ರಾಹಕರು ಯಾರೂ ಕೂಡ ಅವರು ಒಂದು ಜೀವನ ಮಾಡೋಕ್ಕೆ ಕಷ್ಟ ಆಗ್ತಾ ಇದೆ ಅಂಥ ಪರಿಸ್ಥಿತಿ.